ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಮಾಂತ್ರೇ ನಮಃ. ಓಂ ಶ್ರೀ ಅಗಸ್ತ್ಯರಾಯ ನಮಃ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Sai ashwin. ಇವತ್ತು ಈ ವಿಡಿಯೋದಲ್ಲಿ ನಾನು ನೋಡ್ತಿರೋವಂಥ ವಿಷಯ ಬಂದು ನಾಮಯೋಗಗಳ ಬಗ್ಗೆ. ನಾಲ್ಕು ನಾಮಯೋಗ ನೋಡಿದ್ದೀವಿ, ಇವತ್ತು ಐದನೇ ನಾಮಯೋಗದ ಬಗ್ಗೆ ನೋಡ್ತಾ ಇದ್ದೀವಿ. ಈ ಐದನೇ ನಾಮಯೋಗದ ಹೆಸರು ಸೋಪಾನ ನಾಮಯೋಗ. ಈ ಸೋಪಾನ ನಾಮಯೋಗ ಇದು ಕೂಡ ಒಂದು ಶುಭವಾದ ನಾಮಯೋಗ. ಈ ನಾಮಯೋಗದಲ್ಲಿ ಯಾರು ಜನಿಸ್ತಾರೋ ಅವರಿಗೆ ತುಂಬ ಅವರ ಪ್ರೊಫೆಷನ್ ಮೇಲೆ ತುಂಬ ಆಸಕ್ತಿ, ಭಯ, ಭಕ್ತಿ, ಶ್ರದ್ಧೆಯಿಂದ ಮಾಡ್ತಾರೆ. ಅದೇ ರೀತಿಯಲ್ಲಿ ಇವರು ಕಡಿಮೆ ಕೆಲಸ ಮಾಡಿದ್ರೂ ಹೆಚ್ಚು ಆದಾಯ ಗಳಿಸೋವಂಥ ಇವರಿಗೆ ಧನಪ್ರಾಪ್ತಿ ಅನ್ನೋದು ಆ ಥರ ಇರುತ್ತೆ. ಕರ್ಮ ಕರ್ಮಾಧಿಪತಿ ಬಂದು ಶನಿ, ಇವರಿಗೆ ಅವಯೋಗಿಯಾಗಿ ಬರ್ತಾರೆ. ಸೂರ್ಯ ಸೂರ್ಯ ಇವರು ಇವರ ಇವರಿಗೆ ಯೋಗಾಧಿಪತಿಯಾಗಿ ಬರ್ತಾರೆ. ಉತ್ತಿರ ನಕ್ಷತ್ರ ಬಂದು ಯೋಗಾಧಿಪತಿ ನಕ್ಷತ್ರ. ಉತ್ತರ ನಕ್ಷತ್ರ ಬಂದು ಸಾಕ್ಷಾತ್ ಕಲಿಯುಗ ಪುರುಷ ಶಬರಿಮಲೆ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿ ಅವರ ನೀವು ದರ್ಶನ ಮಾಡೋದು, ಶಬರಿಮಲೆಗೆ ಹೋಗಿ ಬರೋದು, ಮಾಲೆ ಹಾಕ್ಕೊಂಡು ನಲವತ್ತೊಂದು ದಿನ ವ್ರತ ಇರೋದು, ಇದೆಲ್ಲ ನಿಮಗೆ ತುಂಬ ಒಳ್ಳೆಯದು ಸೋಪಾನ ನಾಮಯೋಗದವರಿಗೆ. ಅದೇ ರೀತಿಯಲ್ಲಿ ಶನಿ ಭಗವಾನ್ ನಿಮಗೆ ಕರ್ಮಾಧಿಪತಿ ಅವಯೋಗಿಯಾಗಿ ಬರೋದರಿಂದ ಮೂಕ ಪ್ರಾಣಿಗಳಿಗೆ ತುಂಬ ನೀವು ನಿಮ್ಮ ಕೈಯಲ್ಲಾಗಿದ್ದ ಆಹಾರವನ್ನು ಹಾಕ್ತಾಯಿರಿ, ಇದು ಕೂಡ ನಿಮಗೆ ಅದು ಬೆನಿಫಿಟ್ ಆಗಿರುತ್ತೆ ಅಂತ. ಅದೇ ರೀತಿಯಲ್ಲಿ ಸೋಪಾನ ನಾಮಯೋಗದಲ್ಲಿ ಯಾರು ಜನಿಸ್ತಾರೋ ನಿಮಗೆ ಗೌರ್ಮೆಂಟ್ ಕೆಲಸ ಇರುತ್ತೆ. ಅದೇ ರೀತಿಯಲ್ಲಿ ಸೂರ್ಯ ಬಲವಾಗಿರೋದ್ರಿಂದ ಆತ್ಮಕಾರಕ ಮನೋಬಲ ಅನ್ನೋದು ತುಂಬ ಇರುತ್ತೆ, ಆತ್ಮಸ್ಥೈರ್ಯ ಅನ್ನೋದು ತುಂಬ ಇರುತ್ತೆ. ಯಾವುದೇ ಒಂದು ಸಿಚುವೇಶನ್ ಬಂದ್ರೂ ನೀವು ಆತ್ಮವಿಶ್ವಾಸ ಬಿಟ್ಕೊಡೋದಿಲ್ಲ. ನೀವು ಯಾವುದೇ ಸಿಚುವೇಶನಿಂದ ಇದ್ರೂ ಅದರಿಂದ ಮೇಲ್ ಬಂದೇ ಬರ್ತೀರ. ಒಬ್ಬರು ಮಿಡಲ್ ಕ್ಲಾಸ್ ಕುಟುಂಬದಲ್ಲಿ ಹುಟ್ಟಿ ಅವರು ದೊಡ್ಡ ವ್ಯಕ್ತಿ ಆಗೋದು ಇದೆಲ್ಲ ಸೋಪಾನ ನಾಮಯೋಗದಲ್ಲಿ ಯಾರು ಜನಿಸ್ತಾರೋ ಇವರು ಮಾಡೋವಂಥ. ಉತ್ತರ ನಕ್ಷತ್ರ ಯೋಗಿ ನಕ್ಷತ್ರ, ಅವಯೋಗಿ ನಕ್ಷತ್ರ ಉತ್ತರ ಭಾದ್ರಪದ ನಕ್ಷತ್ರ. ಉತ್ತರ ಭಾದ್ರಪದ ನಕ್ಷತ್ರದ ಯಾರಾದರೂ ನಿಮ್ಮ ಫ್ರೆಂಡ್ಸ್ ಏನಾದ್ರು ಇದ್ದರೆ, ಆ ನಕ್ಷತ್ರದಲ್ಲಿರೋ ಯಾರಾದ್ರು ಫ್ರೆಂಡ್ಸ್ ಇದ್ದರೆ ಅವರಿಂದ ಸ್ವಲ್ಪ ದೂರ ಇದ್ದರೆ ನಿಮಗೆ ಒಳ್ಳೆಯದು ಅಂತ. ಅವರಿಂದ ನಿಮಗೇನಾದ್ರು ಒಂದು ಕೆಟ್ಟದ್ದು ಏನಾರು ಆಗ್ಬೋದು, ಮೋಸಗಳು ನಡೆಯುತ್ತೆ. ಸೊ ಅವರಿಂದ ನೀವು ಹುಷಾರಾಗಿದ್ದರೆ ಒಳ್ಳೆಯದು. ನಾನು ಹೇಳಿದ್ದೀನಿ ಒಂದು ಯೋಗಕ್ಕೆ ಹದಿಮೂರು ಪಾಯಿಂಟ್ ಇಪ್ಪತ್ತು ಡಿಗ್ರಿ ಇರುತ್ತೆ ಅಂತ ಹೇಳಿದ್ದೀನಿ. ಈ ಯೋಗದ ಅಧಿದೇವತೆಗಳಿರ್ತಾರೆ, ಅದರಲ್ಲಿ ಬೃಹಸ್ಪತಿ ಇದಕ್ಕೆ ಅಧಿದೇವತೆಯಾಗಿ ಬರ್ತಾರೆ. ಬೃಹಸ್ಪತಿ ಭಗವಾನ್ ಬಂದು ಅಧಿದೇವತೆಯಾಗಿ ಬೃಹಸ್ಪತಿನ ಮುಗಿಯೋದು, ಜೀವ ಸಮಾಧಿಗಳಿಗೆ ಭೇಟಿ ಕೊಡೋದು, ಸಿದ್ಧಪುರುಷರನ್ನು ಮುಗಿತಾ ಬಂದರೆ ನಿಮ್ಮ ನಾಮಯೋಗಕ್ಕೆ ತುಂಬ ಶ್ರೇಷ್ಠ. ಏಕಾದಶಿಯಲ್ಲಿ ನೀವು ಉಪವಾಸ ಇರೋದು ಕೂಡ ತುಂಬ ಒಳ್ಳೆಯದು. ವರ್ಷಕ್ಕೆ ಶುಕ್ಲ ಪಕ್ಷದಲ್ಲಿ ಬರುವ ಏಕಾದಶಿಯಲ್ಲಿ ನೀವು ಉಪವಾಸ ಇದ್ದರೆ ಈ ಸೋಪಾನ ನಾಮಯೋಗದವರಿಗೆ ತುಂಬ ಅಂದರೆ ತುಂಬ ಒಳ್ಳೆಯದು. ಇಷ್ಟನ್ನು ಹೇಳ್ತಾ ನಾನು ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು. Thank you.